ಬಹುನಿರೀಕ್ಷಿತ ಕಿತ್ತೂರು ಬಸ್ ಡಿಪೋ ಕಾಮಗಾರಿ ಪರಿಶೀಲನೆ, ಡಿಸೆಂಬರ್ ಅಧಿವೇಶನದ ವೇಳೆ ಉದ್ಘಾಟನೆ, ವಿದ್ಯಾರ್ಥಿಗಳ ಸಂಚಾರಕ್ಕೆ ನೆರವು, ನಾನ್ ಸ್ಟಾಪ್ ಬಸ್ಗಳು ಕಿತ್ತೂರಿನಲ್ಲಿ ಕಡ್ಡಾಯವಾಗಿ ನಿಲುಗಡೆಗೆ ಉಪಾಧ್ಯಕ್ಷರ ಆದೇಶ. ಚನ್ನಮ್ಮನ ಕಿತ್ತೂರು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಉಪಾಧ್ಯಕ್ಷರಾದ ಸುನಿಲ್ ಹನಮಣ್ಣವರ್ ಅವರು ನೂತನವಾಗಿ ನಿರ್ಮಾಣವಾದ ಚನ್ನಮ್ಮನ ಕಿತ್ತೂರು ಬಸ್ ಡಿಪೋ ಕಾಮಗಾರಿಗೆ ಭೇಟಿ ನೀಡಿ ಪ್ರಗತಿಯನ್ನು ಕೂಲಂಕುಷವಾಗಿ ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಕಾಮಗಾರಿಯ ಗುಣಮಟ್ಟ, ನಿಗದಿಪಡಿಸಿದ ಗಡುವು ಮತ್ತು ಸಾರ್ವಜನಿಕರ, ವಿಶೇಷವಾಗಿ ವಿದ್ಯಾರ್ಥಿಗಳ ಸಂಚಾರ ಸಮಸ್ಯೆಗಳ ಕುರಿತು ಅವರು ಅಧಿಕಾರಿಗಳಿಗೆ ಮಹತ್ವದ ನಿರ್ದೇಶನಗಳನ್ನು ನೀಡಿದರು. ಕಾಮಗಾರಿ ಮತ್ತು ಗುಣಮಟ್ಟದ ಕುರಿತು ಸೂಚನೆಗಳು. ಸುರಕ್ಷತಾ ಕ್ರಮ: ವಿದ್ಯುತ್ ಪೆಟ್ಟಿಗೆ ಅಳವಡಿಸಿದ ಸ್ಥಳದಲ್ಲಿ ಯಾವುದೇ ಲೋಪವಾಗದಂತೆ ಕೂಡಲೇ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಬೇಕು. ಅಂದ ಹೆಚ್ಚಳ: ಡಿಪೋಗೆ ಹೊಸ ರೂಪ ನೀಡುವ ನಿಟ್ಟಿನಲ್ಲಿ ಮೇಲ್ಛಾವಣಿ, ಕಬ್ಬಿಣದ ಕಂಬಿಗಳಿಗೆ ಕಡ್ಡಾಯವಾಗಿ ಬಣ್ಣ ಹಚ್ಚಿಸಬೇಕು ಮತ್ತು ಮುಖ್ಯ ಗೇಟನ್ನು ಬದಲಿಸಬೇಕು ಅಂತ ಸೂಚನೆ ನೀಡಿದರು. ಗಡುವು ನಿಗದಿ: ಮುಂದಿನ ಹದಿನೈದು ದಿನಗಳೊಳಗೆ ಅಗತ್ಯವಾಗಿರುವ ಡೀಸೆಲ್ ಪಂಪ್ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕು ಅಂತ ಸಂಬಂಧಿಸಿದ ಇಂಜಿನಿಯರ್ಗಳಿಗೆ ಗಡುವು ನೀಡಿದರು. ಡಿಪೋ ಉದ್ಘಾಟನೆ ಮತ್ತು ಹೊಸ ಬಸ್ಸುಗಳ ಯೋಜನೆ: ಉಪಾಧ್ಯಕ್ಷ ಹನುಮಣ್ಣವರ್ ಅವರು ಬಹುನಿರೀಕ್ಷಿತ ಈ ಡಿಪೋವನ್ನು ಡಿಸೆಂಬರ್ನಲ್ಲಿ ಬೆಳಗಾವಿಯಲ್ಲಿ ನಡೆಯಲಿರುವ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿಯೇ ಉದ್ಘಾಟನೆ ಮಾಡಲು ಸಂಸ್ಥೆ ಸಿದ್ಧತೆ ನಡೆಸಿವೆ ಅಂತ ಖಚಿತಪಡಿಸಿದರು. ಸಂಸ್ಥೆಗೆ ಸುಮಾರು ಮುನ್ನೂರು ಹೊಸ ಬಸ್ಗಳು ಬರಲಿವೆ. ಉದ್ಘಾಟನೆಯ ದಿನವೇ ಸಾಧ್ಯವಾದಷ್ಟು ಹೆಚ್ಚು ಬಸ್ಗಳನ್ನು ಕಿತ್ತೂರು ಡಿಪೋಗೆ ಮಂಜೂರು ಮಾಡಿ ಅದ್ಧೂರಿಯಾಗಿ ಉದ್ಘಾಟನೆ ಮಾಡಲಾಗುವುದು ಅಂತ ಭರವಸೆ ನೀಡಿದರು.
ಪರ್ಮಿಷನ್ ಎಲ್ಲ ಮಾಡ್ಯಾರ ಈಗ.
ಅಪ್ಲೈ ಮಾಡ್ಯಾರ.
ಹಾಂ.
ಸರ, ಈಗ ಒಂದು ಕೆಲಸ ಮಾಡಿ, ಯಾವ ಏನು ಇದು
ಮಾಡಿ ಭಾಳ ದಿನ ಆತು.
ಯಾಕಂದ್ರೆ ಹೆಚ್ಚಿನ ಸಂಖ್ಯೆ ಹೊಸ ಬಸ್ ಕೊಡು ಅಂತ.
ಯಾವ ಅಲ್ಲ, ಇದಕ್ಕೊಮ್ಮೆ ಲೈಸ್ನಿಂಗ್ ಒಬ್ಬ
Yes sir.
ಅದ ಒಂದು
ಇಟ್ಬಿಡ್ರಿ.
ಇಡ್ತೇನೆ ಸರ್. ಎಸ್ ಸರ್, ಸರಿ ಸರ್.
ಯಾರೋ ಒಬ್ಬ ಪೂರಾ ಡಿಪೋ ತಿರುಗಾಡಿ
ಓಕೆ, ಎಸ್.
ಅದು ಏನಾಗೈತಿ ಹೇಳ್ಬೇಕಂದ್ರೆ ಹದಿನಾಲ್ಕು ತಿಂಗಳ ಆತ್ರಿ ಅದು ಕೊಟ್ಟ ನಾಲ್ಕು
ಅವೆಲ್ಲ ಲೈಸ್ನಿಂಗ್ ಒಬ್ಬ ಇಟ್ಬಿಡ್ರಿ.
ಅಲ್ಲಲ್ಲ ಅಲ್ಲಲ್ಲ, ಈ ಎಲ್ಲ ಇಲಾಖೆಯಿಂದ ಬಂದವ್ರಿ.
ಟ್ರಿಪ್ ಬರುವಂತಿಗೆ.
ಬಂದು ಮಂಗಳೂರಿಗೆ ಹೋಗಿ ಅಪ್ಲೈ ಮಾಡ್ಯಾರ, ಈಗ ಎಲ್ಲ ಅಕ್ಸೆಪ್ಟ್ ಆಗೈತೆ ರೀ.
ಅದಲ್ದೆ ಮನುಷ್ಯ ನೋಡಿ ನೋಡಿ ಹದಿನೈದು
ಅದಕ್ಕೆ
ಲೈಸೆನ್ಸ್
ದಿನ ಒಟ್ಟು
ಒಂದು ಸ್ಟೋರ್ ಆಪ್ಷನ್ ಬಿಡ್ತೀನಿ ಸರ್.
ಬಿಟ್ಟು ಬಿಡ್ರಿ. ಅದು ಇದು ಇದು ಒಂದೇ ಅಷ್ಟಲ್ರಿ, ಎಲ್ಲ ಯಾವುದು ಪ್ರಾಬ್ಲಮ್ ಸಣ್ಣ ಸಣ್ಣ ಒಬ್ಬ ಮನುಷ್ಯ ದಿನ ಅರ್ಥ ಮಾಡುವ, ಬೇರೆ ಏನು ಮಾಡೋದಲ್ಲ.
ಎಸ್ ಸರ್, ಸರಿ ಸರ್. ಸರಿ ಸರ್, ಅದೇ ಮಾಡ್ಬೇಕು. ಸರಿ ಸರ್, ಸರಿ. ಇಲ್ಲ, ನೀವು ಹಳೆ ಸ್ವಲ್ಪ ಹಳೇದು ಅಪ್ಡೇಟ್ ಇಲ್ಲ ಸರ್. ಈಗ ಲೇಟೆಸ್ಟ್ ಹೋದ ವಾರದಾಗ ಮಂಗಳೂರಿಗೆ ಹೋಗಿ ಅಪ್ಲೈ.
ಅದಕ್ಕೆ ಹೇಳತ್ತನ್ರಿ.
ಏ ಮಾಡೋಣ, ಏನು ಮಾಡೋ ವ್ಯವಸ್ಥೆ ಮಾಡೋ. ಆಮೇಲೆ ಸರ್, ಅದು ಡಿಪೋ ಇದು ಸಾರಿ ಸಾರಿ ಬೆಳಗಾಂ ಟು ಧಾರವಾಡ ಡೈರೆಕ್ಟ್ ಬಸ್ ಅಲ್ಲ, ಒಂದು ಎರಡು ಏನಾರ ಪ್ರೊವಿಷನ್
ಐವತ್ತು ಬಸ್ ಕೊಡ್ತೀವಿ. ಹಾಂ, ಎರಡು ಟ್ರಿಪ್ ಎರಡು ಟ್ರಿಪ್ ಹಾಕಿ ಕೊಡ್ತೇನೆ ನೋಡ್ರಿ ಗೌಡ್ರೆ.
ಮುಂಜಾನೆ ಕಾಲೇಜ್ ಟೈಮ್, ಸಾಯಂಕಾಲ
ಹಾಕ್ತೇನೆ,
ಎರಡು
ಕಾಲೇಜ್ ಟೈಮಿಂಗ್.
ಕಾಲೇಜ್ ಟೈಮಿಗೆ ಹಾಕಿ ಕೊಡ್ತೇನೆ.
ಒಂದು ಎರಡು ಒಂದು ಎರಡು ಮೂರು ಹಂಗ
ಎಸ್ ಸರ್.
ಈವ್ನಿಂಗ್
ನಾನ್ ಸ್ಟಾಪ್ ಇದ್ದಿದ್ದು ಸ್ವಲ್ಪ ಸ್ಟಾಪ್ ಒಂದು ಸ್ಟಾಪ್ ತೋರಿಸಿ ಒಂದು ಒಂದು ನಾಲ್ಕೈದು ವರ್ಷ ಮಾಡಕ್ಕೆ ನಮ್ಮ ಮನೆ ಊರಿಗೆ ಹೋದ್ನಾಗ ಬಸ್ ಮ್ಯಾಗ ಹುಡುಗರು ನೋಡಿಲ್ಲ.
ಹ್ಞೂ ಸರ್, ಎಸ್. ಹೌದು ಹೌದು ಸರ್, ನಿಜ ಸರ್.
ಈಗ
ನೋಡಿಲ್ಲ
ಇಲ್ಲ, ಬೆಳಗ್ಗೆ
ಈಗ
ನಾ ಫೋಟೋ ತೆಗಿಯವಿದ್ನಿ.
ಹುಡುಗರಿಗೆ ಪ್ರಾಬ್ಲಮ್.
ಕರೆಕ್ಟ್ ಒಂಬತ್ತುವರಿಂದ ಹತ್ತುವರೆ ರೀ.
ಅಲ್ಲ.
ನಾ ಎಂದೊಂದು ಎಷ್ಟು ಗಂಟೆ ಬಂದು ಮೈನ್ ಗಂಟೆ ಒಂಬತ್ತು ಗಂಟೆ ಹೊಂಟಿವಿ
ಆ
ಕರೆಕ್ಟ್ ರೈಟ್ ಟೈಮಿಗೆ ರೀ.
ನಾವು. ಕರೆಕ್ಟ್ ನಮ್ಮ ಹುಡುಗರು ಕಂಡು ಇಲ್ಲ ಅದಕ್ಕೆ
ಭಾಳ ರೈಸ್ ಇರ್ತದೆ ಸರ್.
ಹೌದು ಹೌದು, ಇಲ್ಲ, ಒಂದು ಎರಡು ಟ್ರಿಪ್ ಹೋಗ್ತೇನೆ ಸರ್.
ಒಂದು ಒಂದು ಎರಡು ಮೂರು ಮುಂಜಾನೆ ಒಂದು ಎರಡು ಎರಡು ಮೂರು ಅಡ್ಜಸ್ಟ್ ಮಾಡಿ, ಸಂಜೆ ಒಂದು ಎರಡು ಮೂರು ಈಗ ತಾತ್ಕಾಲಿಕ.
ಈಗ ಅವನ್ನ ನೀವು ನಾನ್ ಸ್ಟಾಪ್ ಅಡ್ಜಸ್ಟ್ ಮಾಡ್ರಿ ಅಂತ ಹೇಳ
ತಾತ್ಕಾಲಿಕ, ಸರಿ ಸರ್.
ಕಾರಣ ನೋಡಿ ಸರ್, ಹುಡುಗರು ನೋಡಿ ಸರ್, ಸರ್ ಹುಡುಗರು ಏನಲ್ಲಿ
ಅವ್ರಲ್ಲಿ ಫುಲ್ ತುಂಬ್ಕೊಂಡ ಬಂದ್ ಬಿಡ್ತಾರ. ಅವ್ ಬಂದು ಉಪಯೋಗ ಇಲ್ರಿ ಅವ.
ಈಗ ಸದ್ಯ ನಡೆಯುತ್ತೆ.
ದನ ಹಿಡ್ಕೊಂಡು ಜೋತಿರ್ತಾವಲ್ಲ
ಏ ಎಲ್ರಿ,
ಹೌದು ಹೌದು ಹೌದು.
ಅದನ್ನ ದಯವಿಟ್ಟು ಅಲ್ಲಿ ಯಾರು
ಆ ಕಡೆಯಿಂದ ಬರ್ಬೇಕಾರ ಸಂಜೆ ಮುಂದೆ ಬೆಳಗಾವಿಂದ ಧಾರವಾಡ ಅಂದರೆ ಡೈರೆಕ್ಟ್ ಹೋಗಿರ್ತಾವ, ಖಾಲಿ ಇರ್ತಾವ.
ಹಾ ಒಳಗೆ ಹಾಕಿ ಅವ್ರನ್ನ ಹೋಗ್ತದ ಹುಡುಗರು
ಅವನು ಸ್ಟಾಪ್ ಮಾಡೋದು.
ಹೌದು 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 ಹೌದು.
ಕೇಳುಲ್ರ, ಅವು ಕೇಳುದಿಲ್ಲ.
ನಾ ಅಲ್ಲಿ ನೋಡಿಲ್ಲ ಹುಡುಗರ್ನ, ಹುಡುಗರ್ನ ಮೇನ್ ರೋಡ್ ಮೇಲೆ ನೋಡಿಲ್ಲ, ಬಸ್ ಸ್ಟ್ಯಾಂಡ್ ನೋಡಿಲ್ಲ, ಮೇನ್ ರೋಡ್ ಮೇಲೆ.
ಬಸ್ ನಿಂತ ನಿಂತದಲ್ಲಿ ನೋಡಿ ಮೇನ್ ರೋಡ್ನ್ಯಾಗ. ಬಸ್ ಸ್ಟ್ಯಾಂಡ್
ಅಂದ್ರ
ಸ
ಪೂರ ಜೋತ್ ಬೀಳ್ತಾವೆ.
ಅಲ್ಲ ಸರ, ಈಗ ಇನ್ನೊಂದ್ರೆ ನಾನ್ ಸ್ಟಾಪ್ ಇರ್ತಾವಲ್ರಿ, ಇಲ್ಲಿ ಪ್ರಾಬ್ಲಮ್ ಏನೈತೆ ಸರ?
ಇಲ್ಲಿ ಮ್ಯಾಗಿಂದ ಒಟ್ಟ ಮ್ಯಾಗಿಂದ ಬಸ್ ಸ್ಟಾಪ್ ಮಾಡಕ್ ಹೋಗ್ಬೇಡ.
ಸ್ಟಾಪ್ ಮಾಡಾಕ ಇಲ್ಲಿ ಪ್ರಾಬ್ಲಮ್ ಏನೈತಂತ್ರಿ?
ಹ್ಞೂ
ಅಲ್ಲ, ನಾವು
ಖಾಲಿ ಹೋಗಿರ್ತಾವ ಸರ್. ಮತ್ತೆ ನೋಡೀವಿ ನಾವು ನಾನ್ ಸ್ಟಾಪ್ ಬಸ್
ಹ್ಞೂ
ನೀವು ಈಗ ಅವ್ರು ಫ್ರೀಯಾಗಿ ಮಾತಾಡತ್ತಾರ, ಏನಾರು ಬರ್ದೇರಿ ಮತ್ತೆ.
ಬೆಳಗಾವದಿಂದ ಧಾರವಾಡ ತನಕ ಖಾಲಿ ಹೋಗಿರ್ತಾವ್ರಿ.
ಸರ್ ಅವಾಗ ಆಗ್ತದೆ ಇವಾಗ ಆಗ್ತದೆ, ಬರೀ ಆಶ್ವಾಸನೆಗಳ ಮೂಲಕನ ಐದು ವರ್ಷ ಜಗಿದಾರೆ ಸರ್, ಇನ್ನೂವರೆಗೆ ಆಗಿಲ್ಲ ಸರ್ ಅದು.
ಇದರ ನನಗೆ ಒಂದು ಎರಡು ಮೂರು ದಿವಸದಿಂದ ಸುದ್ದಿ ಬಂದಿತ್ತು. ಅದ್ರ ಸಲುವಾಗಿ ನಾ ಇವತ್ತು ಡಿಪೋ ಸ್ವತಃ ವಿಸಿಟ್ ಮಾಡಿ ಯಾವ ಕಾಮಗಾರಿ ಪೆಂಡಿಂಗ್ ಅದಾವ, ಕಾಮಗಾರಿ ಎಲ್ಲ ನೋಡಕತ್ತನು. ಆದಷ್ಟು ಶೀಘ್ರದಲ್ಲಿ ಇದನ್ನು ತಯಾರು ಮಾಡಿ ಓಪನಿಂಗ್ ಮಾಡೋ ವ್ಯವಸ್ಥೆ ಮಾಡಿ.
ಅಲ್ಲ, ಕಾಮಗಾರಿ ಪೆಂಡಿಂಗ್ ಯಾವ್ದು ಸರ್ ಈಗ ಸದ್ಯ?
ಈಗ ಒಂದು ಡೀಸೆಲ್ ಪಂಪ್ದೇನೋ ಪರ್ಮಿಷನ್ ಏನೋ ಪ್ರಾಬ್ಲಮ್ ಇತ್ತದ ಫೈರ್ ಡಿಪಾರ್ಟ್ಮೆಂಟ್ದ. ಈಗ ಆಫೀಸರ್ ಎರಡು ಆಲ್ರೆಡಿ ನಾವು ಮೂವ್ಮೆಂಟ್ ಮಾಡಿದ್ದೀವಿ, ಮಾಡಿದ್ದೀವಿ ಅಂದರು. ಅವ್ರಿಗೂ ಒಂದು ಎಂಟು ಹತ್ತು ಹದಿನೈದು ದಿವಸ ಟೈಮ್ ಕೊಟ್ಟೇನು, ಆದಷ್ಟು ಬೇಗ ಮಾಡಿಸ್ರಿ ಅಂತೇಳಿ.
ಸರ್ ಪ್ರತಿ ಸಲನೂ ಇದು ಪಂಪಿಂದ ಬರೀ ಅದನ್ನೇ ಹೇಳ್ತಾರೆ, ಎಂಟು ದಿವ್ಸನಾಗ ಆಕೈತಿ, ಹತ್ತು ದಿವ್ಸನಾಗ ಆಕೈತಿ ಅಂತೇಳಿ ಎರಡು ವರ್ಷ ಮಟನ ಹಿಂಗೆ ಹೇಳಿದಾರೆ ಸರ್.
ಇಲ್ಲ, ಈ ಈಗ ಅದು ಹಂಗೆ ಮಾಡಕ್ಕೆ ಕೊಡಂಗಿಲ್ಲ.
ಹ್ಞೂ
ಹಂಗೇನಾರ ಇದ್ರೆ ನಾ ಮುಂದೆ ಅದೇನು ಫರ್ದರ್ ಏನು ಮಾಡೋದು ನಂದು ಪ್ಯಾರಾಮೀಟರ್ನಾಗ ಬರ್ತೈತಿ, I will take my action.
Sir ಎಷ್ಟು ದಿನದೊಳಗೆ ಸ್ಟಾರ್ಟ್ ಆಗ್ಬೋದು ಸರ್ ಡಿಪೋ?
ಈ ಈ ಸದ್ಯ ಪೊಸಿಷನ್ ನೋಡ, ಅದು ಒಂದೇ ಟ್ಯಾಂಕಿ ಒಂದೇ ಪ್ರಾಬ್ಲಮ್ ಐತಿ, ಬೇರೆ ಏನಿಲ್ಲ.
ಹ್ಞೂ
ನೋಡು, ಆದಷ್ಟು ಶೀಘ್ರದಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಅಧಿವೇಶನ ಒಳಗೇನ್ರೆ ಎಮ್ ಎಲ್ ಎ ಸಾಹೇಬ್ರು ಬಾಬಾ ಸಾಹೇಬ ಅವರು ಮತ್ತು ಅದು ಮಿನಿಸ್ಟರ್ ಡಿಸ್ಕಸ್ ಮಾಡಿದ್ರೆ ಆ ಪ್ರಕಾರ ಅದನ್ನು ಓಪನಿಂಗ್ ಡೇಟ್ ಫಿಕ್ಸ್ ಮಾಡು, ಆದಷ್ಟು ಬೇಗ ಮಾಡು.
ಏನು ಸಮಸ್ಯೆ ಸರ್ ಪಂಪಿಂದ ಏನು?
ಇಲ್ಲ, ಎನ್ ಒ ಸಿ ಬರ್ಬೇಕು.
ಬರೀ ಒಂದು ಎನ್ ಒ ಸಿ ಸಲಾಗಿ ಏನೋ ಫೈರ್ ಡಿಪಾರ್ಟ್ಮೆಂಟ್ ಏನೋ ಪೆಂಡಿಂಗ್ ಇತ್ತು, ಆಲ್ರೆಡಿ ಫೈಲ್ ಮೂವ್ಮೆಂಟ್ ಆಗಿತ್ತು ಅಂತ ಅವ್ರು ಡಿ ಸಿ ಹೇಳ್ತಾರೆ, ಡಿಸ್ಟ್ರಿಕ್ಟ್ ಕಂಟ್ರೋಲರ್ ಹೇಳ್ತಾರೋ.
ಎನ್ ಎನ್ ಒ ಸಿ.
ಹ್ಞೂ
ನೋಡೋ, ನಾನು ಸ್ವಲ್ಪ ಅದ್ರ ಮೇಲೆ ಮಾನಿಟರ್ ಮಾಡೋಕೆ ಲೈಸನಿಂಗ್ ಮಾಡೋಕೆ ಹಚ್ತೀನಿ. ಆದಷ್ಟು ಶೀಘ್ರದಲ್ಲಿ ಬೇಗ ಮಾಡಿಸು.
ಸರ್ ಈಗಾಗಲೇ ಕಾಲೇಜ್ ವಿದ್ಯಾರ್ಥಿಗಳು ಪ್ರತಿದಿನ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಸರ್. ಶಾ ಸ್ವತಃ ಶಾಸಕರು ಬಂದು ಕೂಡ ಆ ಸಮಸ್ಯೆಯನ್ನ ನೋಡಿ ಆ ಡಿಪೋ ಅವ್ರಿಗೆ ಹೇಳಿದ್ರು ಒಂದಷ್ಟು ಬಸ್ ಬಿಡ್ರಿ ಅಂತ ಹೇಳಿ. ಎರಡು ದಿನ ಬಿಡ್ತಾರೆ ಸರ್, ಹತ್ತಿಂದ ಬಿಟ್ಬಿಡ್ತಾರೆ ಪ್ರತಿದಿನ ಸರ್. ಈಗ ಗ್ಯಾರಂಟಿ ಬಂದ್ಮೇಲೆ ಆ ವಿದ್ಯಾರ್ಥಿಗಳು ಮತ್ತಷ್ಟು ತೊಂದರೆ ಆಗ್ತಾ ಇದೆ ಸರ್. ಅದರ ಯಾವುದೇ ರೀತಿಯಾದ ಪರಿಹಾರ ಸಿಗತ್ತಾ ಇಲ್ಲ. ಎಷ್ಟೇ ಸಲ ಅವರು ಶಾಸಕರು ಹೇಳಿದ್ರು ಕೂಡ, ಯಾರು ಹೇಳಿದ್ರು ಕೂಡ ಅದು ಸರಿಯಾಗಿ ನಿರ್ವಹಣೆ ಮಾಡ್ತಾ ಇಲ್ಲ ಸರ್ ಅವರು.
ಅಲ್ಲ, ಶಾಸಕರ ಅವ್ರು ಹೇಳಿರ್ಬೇಕು, ನಾನು ಕಣ್ಣಾರೆ ಮಾಡಿ ನೋಡಿದೆ, ಇಲ್ಲ ಅಂತ ಅನ್ನೋದಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಅವ್ರು ಹೇಳಿದ್ದೇನೆ ಹೆಂಗೆ ಮಾಡ್ಬೇಕಂತೇಳಿ. ಒಂದು ಒಂದು ಸ್ವಲ್ಪ ಸ್ವಲ್ಪ ಟೈಮ್ ಕೊಡ್ರಿ ಹೇಳಿದ್ದೇನೆ, ಆ ಪ್ರಕಾರ ನೋಡೋದು ಏನು ಮಾಡ್ತಾರೆ.
ಸರ್ ನೀವು ಹೇಳಿದ ಮೇಲೆ ಎರಡು ದಿವಸ ಅಷ್ಟು ಬಿಡ್ತಾರೆ ಸರ್, ಆಮೇಲೆ ಅದು ಮತ್ತೆ ಬಂದ್ ಮಾಡಿಬಿಡ್ತಾರೆ, ಯಥಾಸ್ಥಿತಿ ಬಂದು.
ಅಲ್ಲ, ನಿಮಗೂ ನಿಮಗೂ ಐತಿ, ನೀವು ಏನು ಹಂಗಿದು ಎರಡು ದಿವಸ ನಂತರ ಇದು ಮತ್ತು ನನಗೆ ಡೈರೆಕ್ಟ್ ಫೋನ್ ಮಾಡ್ಬೋದು.
ಸ್ಟ್ರಾ ಸ್ಟ್ರಾಂಗ್ ಆಗಿ ಏನಾರ ಒಂದು ಸ್ವಲ್ಪ ಹೇಳಿ ಸರ್ ಅವ್ರಿಗೆ, ಸ್ಟ್ರಾಂಗ್ ಆಗಿ ಏನಾದರೂ ಹೇಳಿ ಸರ್.
ಹಾಂ, ಸ್ಟ್ರಾಂಗ ಹೇಳಕತ್ತೀನಲ್ಲ ನಾನು. ನೀವು ಏನಿದ್ರು ಹಂಗೆ ತಪ್ಪಿದ್ರೆ ನನಗೆ ಹೇಳ್ತಾರೆ, ನಾನು ನೋಡ್ತೇನೆ. ನಾನು ಏನಿದು
ಪಾರ್ಷಿಯಲ್ ಪೇಮೆಂಟ್ ಮಾಡ್ಯಾರ ಸರ್.
ಸರ್, ಯೂಶಲಿ ನಾವು ಡಿಪೋಕ್ಕೆ ಯಾವುದು ಯೂಶಲಿ ಸರ್ ಎಲ್ಲ ಡಿಪೋಕ್ಕೂ ಸರ್ permission.
ನಾನು ಕರೆಸ್ಪಾಂಡೆನ್ಸ್ ಮಾಡೀನಿ ಸರ್. ಅದು ಇವ್ ಇವರಿಂದ ಕಟ್ಟಿಲ್ಲ Sir, K S R T ಸಿಯಿಂದ ಹೋಗಿಲ್ಲ ರೀ ಅದು. ಅವನ್ರ ಡಿಡಕ್ಟ್ ಮಾಡಿದ್ದನ್ನ ಕಟ್ಟಿದ್ರು
ಈಗ ನಾವು ಎವ್ರಿ ಟೈಮ್ ಸರ್.
ಅದ್ರಾಗ ಏನು, ಅದ್ರಾಗ ಒಂದು ನಿಮಿಷ, ಅದ್ರಾಗ ನಾವು ತೊಗೋಬೇಕಂತೇಳಿ.
ಅದು. ಇಲ್ಲ ಸರ್, ಅದು ನಾನು ಗೆಜೆಟ್ ಎಲ್ಲ ತಂದ್ಬಿಟ್ಟಿನಿ ಸರ್.
ಹ್ಞೂ ಸರ್, ನಾವು ಕಟ್ ಮಾಡೀವಿ ಸರ್. ಕಟ್ ಮಾಡಿ ನಾವು ಕಾಂಟ್ರಾಕ್ಟರ್ ಇವ್ರಿಗೆ ಗೊತ್ತಿರುತ್ತೆ ಅವ್ರ ಕಾಂಟ್ರಾಕ್ಟ್.
ಪೇ ಮಾಡ್ಯಾರ ಸರ್, ಅದಕ್ಕೆಲ್ಲ ಡಾಕ್ಯುಮೆಂಟ್ ಕೊಟ್ಟಾರ ಸರ್.
ಅದನ್ನ ಒಂದು ಪರ್ಸೆಂಟ್ ನಾವು ಕಟ್ ಮಾಡಿ ಚಲನು ಕೊಟ್ಟಿವಿ ಸರ್ ನಾವು.
ಇಲ್ಲ ಸರ್, ಆದ್ರೆ ಹೌದು ಸರ್, ಅದೆಲ್ಲ ಕೊಟ್ಟಿನಿ. ನಮ್ಮಲ್ಲಿ ಚಲನ್ ಏನು ಜನರೇಟ್ ಆಗೈತಿ, ಆ ಚಲನ್ ಅಮೌಂಟ್ಗೆ ನಾನು ಹಾಕಿದಾಗ ಮಾತ್ರ ಆನ್ಲೈನ್ನಾಗ ನಿರ್ಮಾಣ ಒಳಗೆ ನಿಮ್ಗೆ ಪರ್ಮಿಷನ್ ಇಶ್ಯೂ ಆಕತ್ತೆ, ಜನರೇಟ್ ಆಕತ್ತದ.
Correct correct.
ಇದಕ್ಕೆ ನಾನು ಸೆಂಟ್ರಲ್ ಗೌರ್ಮೆಂಟ್ ಇದನ್ನು ತಂದೀನಿ ಸರ್.
ನನಗೀಗ ಅಡಿಟ್ನಾಗ ಅಬ್ಜೆಕ್ಷನ್ ಬರ್ತೈತ್ರಿ, ಅದು ಇನ್ಪ್ರಿಸನ್ಮೆಂಟ್ ಐತ್ರಿ, ಅದಕ್ಕೆ ಹೆದರೋದು ನಾನು.
ಸರ್, ನಾ ಲೇಬರ್ ಡಿಪಾರ್ಟ್ಮೆಂಟಿಗೆ ತಾವು ಲೆಟರ್ ಬರ್ದಿರಿ ಅಂತ ಹೇಳಿದಲ್ಲ ಸರ್, ಅವರಿಂದ ಕನ್ಫರ್ಮೇಷನ್ ನಾವು ಮಾಡಿಸ್ತೀವಿ ರೀ.
ನಾನು ಬರ್ದೀನಿ ಸರ್, ಲೆಟರ್ ಬರ್ದೀನಿ. ಅವರು ನೀವು ಅದನ್ನ ಕ್ಲಾರಿಫಿಕೇಶನ್ ನಮ್ಗೆ ಕೊಡ್ಬೇಕು ಅಂದರು.
ನಾವು ಕಟ್ಟಿದ್ದಂತ್ರ ಇದೆ ಸರ್ ಅದು.
ಇನ್ನು ಸರ್ ಅದು ಬೇರೆ ಸರ್, ಅದು ಅದು ಮಂಡಳಿಗೆ ಹೋಗೋದು, ಅದು ಇದು ಇಲಾಖೆಗೆ ಹೋಗೋದು.
ಹಾಂ ರೀ
ಉಪಕರ ಇದು ಸುಂಕ ಅಂತ ಆರ್ಟ್ ಇದಾಗೈತೆ ಸರ್. ಈಗ ಕ್ಲಿಯರಾಗಿ ಹೇಳ್ತದೆ ರೀ ಡಿ ಸಿ ಆಫೀಸ್ನಾಗ ನಾವು ಕ್ಲಾರಿಫಿಕೇಶನ್ ಕೊಟ್ಟಾರ. ನಾ ಅದನ್ನೆಲ್ಲ ಕರೆಸ್ಪಾಂಡೆನ್ಸ್ ಮಾಡೀನಿ ಸರ್. ಇದನ್ನ ಸುಂಕ ಅಂತ ಸೆಂಟ್ರಲ್ ಗೌರ್ಮೆಂಟ್ ಏನು ಹೇಳ್ತೈತಿ, ಇದನ್ನ ಇದ್ರ ಸುಂಕ ಅಂತ ತೊಗೊಂಡು ವಸೂಲಿ ಮಾಡ್ರಿ ಅಂತಾರ. ಅದು ಇರೋದು ನೀವು ಕಟ್ಟೋದು ವೆಲ್ಫೇರ್ ಬೋರ್ಡಿಗೆ ಕಟ್ತೀರಿ, ಅವ್ರ ಮಂಡಳಿ ಕಟ್ತೀರಿ ನೀವು, ಕಾರ್ಮಿಕರ ಕಲ್ಯಾಣ ಮಂಡಳಿಗೆ.
ಹ್ಮ್ ಹ್ಮ್
ಇಲಾಖೆಗೆ ಹೋಗೋದು ಒಂದು ಪರ್ಸೆಂಟ್ ಬೇರೆ, ಅದನ್ನ ನೀವು ಕಟ್ಟಬೇಕು. ಇಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿದಾಗ ಇಲ್ಲಿ ಬೇರೆ ಕಾರ್ಮಿಕರು ಕೆಲಸ ಮಾಡ್ತಾರೆ, ಅಲ್ಲಿ ಇ ಎಸ್ I government ಬೇರೆ ಬೇರೆ ಫೆಸಿಲಿಟಿ ಕೊಡ್ತೈತೆ ಅವ್ರಿಗೆ.
ಸರ್, ಈಗ ನವನಗರ ಡಿಪೋ ಮಾಡ್ಕೊಂಡಿವಿ ಸರ್. ಇಲ್ಲಿವರೆಗೂ ಐದು ಡಿಪೋ ಸರ್, ನಲ್ವತ್ತರಿಂದ ಐವತ್ತು ಡಿಪೋ ಅದಾವ ಸರ್.
ಹೌದು ಸರ್,
ಫಸ್ಟ್ ಟೈಮ್ ತಾವು ಇದನ್ನು ಕೊಟ್ಟಿದ್ದೆ ಸರ್. ನೀವು ಹೇಳಿದ ಮೇಲೆ ಆದರೂ ನೀವು ಗ್ರಂಥಾಲಯ ಸೆಸ್ ಅವೆಲ್ಲ ಹೇಳಿದ್ರಿ ಸರ್, ಅವನು ಕಟ್ಟಿದ್ವಿ ನಾವು.
ಹೌದು ಸರ್. ಅಲ್ಲ ಸರ್, ನಾ ಇಲ್ಲ ಸರ್, ಅದು ಪ್ರಾಪರ್ಟಿ ಟ್ಯಾಕ್ಸ್ ಜೊತೆ ಅದು ಮ್ಯಾಂಡೇಟ್ರಿ ಸರ್.
ಕಟ
ಅದು ಎಲ್ಲಾರ್ದು ಈವನ್ ನಾವೊಂದು ಜನತಾ ಆಶ್ರಯ ಮನೆ ವಸತಿ ಯೋಜನೆ ಒಳಗೆ ಒಂದು ಕೊಟ್ಟಿದ್ರು, ಅದಕ್ಕೂ ನಾವು ಅವನ್ನೆಲ್ಲ ಹಾಕಿ ಹಾಕ್ತೀವಿ ಸರ್.
ಅಲ್ಲಿ ಮ್ಯಾನ್ ಇಷ್ಟು ನಾ ತಮಗೂ ಹೇಳಿದ್ದೆ ಸರ್, ಆಲ್ರೆಡಿ ನಾವು ಕಟ್ಟಿದ್ದ ಎಂಟು ಲಕ್ಷದ ಏನೋ ಕೊಟ್ಟಿದ್ದಾರೆ ಸರ್ ಅವರು.
ನಮ್ಮ ಯು ಎಲ್ ಬಿ ರನ್ ಆಗೋದ ನೀವು ಕಟ್ಟೋ ಟ್ಯಾಕ್ಸ್ ಮೇಲೆ ಸರ್.
ಕರೆಕ್ಟ್ ಸರ್.
ಜೊತೆಗೆ ನಾನು ಅಥೆಂಟಿಕೇಟೆಡ್ ಡಾಕ್ಯುಮೆಂಟ್ ಕೊಟ್ಟೆ ಸರ್, ಅದು ನೀವು ಕಟ್ಟೋದು ಕಾಂಟ್ರಾಕ್ಟರ್ ಬಿಲ್ನಿಂದ ಕಟ್ತೀರಿ, ಅವನ ಕಡೆ ಲೇಬರ್ಸ್ ಮಾಡ್ತಾರೆ ಅದು.
ಅದು ವೆಲ್ಫೇರ್ ಕಟ್ಟಬೇಕು, ನೋ ಪ್ರಾಬ್ಲಮ್.
ಹಾಂ, ಇದೇನೈತಿ ಇಲಾಖೆ ಕಟ್ಟೋ ಸರ, ಇವ್ರು ಇವ್ರಿಗೆ ಬೇರೆ ಬೇರೆ ಸ್ಕೀಮ್ ಕೊಡ್ತಿರ್ತಾರ, ಹೆಲ್ತ್ ಅವ್ರಿಗೆ ಮನಿ ಕೊಡ್ತಾರ, ಬೇರೆ ಬೇರೆ ಕೊಡ್ತಿರ್ತಾರ. ಅದನ್ನ ಇಲಾಖೆ ಅದನ್ನ ಸ್ಪಾನ್ಸರ್ ಮಾಡ್ತಿರ್ತೈತಿ, ಅದನ್ನ ಕಲೆಕ್ಷನ್ ಮಾಡೋ ಸಲುವಾಗಿ ಸ್ಪಷ್ಟವಾಗಿ ಹೇಳ್ಯಾರ ಅವರು.
ಇದನ್ನ ನಮ್ಮ ಇದ್ರ
ಇದನ್ನ ಯಾರು ಪ್ಲಾನ್ ಅಥಾರಿಟಿ ಈ ಬಿಲ್ಡಿಂಗ್ ಪರ್ಮಿಷನ್ ಅಪ್ರೂವ್ ಮಾಡ್ತಾರೋ ಆ ಅಥಾರಿಟಿ ರಿಕವರ್ ಮಾಡಿ ಪೇ ಮಾಡ್ಬೇಕು ತರ್ಟಿ ಡೇಸ್ ಒಳಗೆ ಅಂತ ಐತಾರೆ. ಈಗ ನಮಗೆ
ಯಾವ ಡಿಪೋಗೆ ಇದು ಮಾಡಿಲ್ರಿ. ಇದು ಫಸ್ಟ್ ಟೈಮ್ ಇದು ಇದು ನೀವು
ಎಲ್ಲ ಬಟ್ ಫಸ್ಟ್ ಟೈಮ್ ನೀವು ರೈಸ್ ಮಾಡೋದಲ್ಲ.
ಸರ್, ನಾವು ಈಗ ನಿಮ್ಗೆ ಕರೆಸ್ಪಾಂಡೆನ್ಸ್ ನಾನು ಲೆಟರ್.
ಒಂದು ನಿಮಿಷ, ಒಂದು ಅದಕ್ಕೆಲ್ಲ ಮಾಹಿತಿ ಹಾಕಿರ್ತೀವಿ ಇವ್ರಿಗೂ ಅದು ಇದು ಏನು ನೀವು ಯಾಕೆ ಕೇಳತ್ತಿರಲ್ಲ, ಇವ್ರಿಗೂ ಅದು ಫಸ್ಟ್ ಟೈಮ್ ಅವ್ರ ಕಿವಿ ಮೇಲೆ ಬಿದ್ದೈತಿ ಈಗ.
ಹ್ಞೂ ಸರ್, ಹ್ಞೂ ಸರ್.
ನಿನಾಟ ಯಾರನ್ನೂ ತೋರಿಸ್ತಿಲ್ಲ ಹಂಗಾರೆ ನಾ ಇಲ್ಲಿ.
ಏನು ಬೇಡ ಅಂತೀರಪ್ಪ, ಎಲ್ಲಿ?
ಕೃಷ್ಣಣ್ಣ ಬರ್ರಿ, ನೀವು ಬರ್ರಿ ಈಗ.
ಬರ್ರಿ, ಬರ್ರಿ.
ಏನ್ ತೋರಿ.
ನಿಮ್ಮ ಕಡೆಯಿಂದ ಏನ್ ಸಹಾಯ ಆಗತ್ತೆ ಅಷ್ಟು ನಮಗೆಲ್ಲ ಹೆಲ್ಪ್ ಮಾಡ್ರಿ.
ಏ ಇವ್ರ ಎಲ್ಲದ್ರು.
ಕೃಷ್ಣಣ್ಣ, ಕೃಷ್ಣಣ್ಣ, ಕೃಷ್ಣಣ್ಣ,
ಬರ್ರಿ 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 ಬರ್ರಿ. ಅದ ನಿಮ್ಮ ತೋಣ ನಿಮ್ಮ ತೋರ್ಸಾಕ್ಬೇಕು.
ಏ ಕೃಷ್ಣಣ್ಣ,
ಈಗಿದ್ರೆ ತೋರ್ಸಾಕ್ಬೇಕು ನಾವು. ಏನಪ್ಪ ಇದು?
ಏ ಬಸ್ಸಾನ ಬರ್ರಿ, ಏ ಬರ್ರಿ, ಬಾರೋ ಬಾ ಇಲ್ಲಿ.
ಏ ಬಸ.
ಹಾ ಇಲ್ಲಿ ನೋಡ್ರಿ.